ಆವಾಗಲೇ ತಮ್ಮ ಎಲ್ಲರಿಗೆ ಹಾಗೆ ಒಂದು ಎರಡು ವಿಡಿಯೋಗಳು ವೈರಲ್ ಆಗಿತ್ತು ಅದರಲ್ಲಿ ಆರೋಪಿಗಳು ಶಿವಾ ಶೆಟ್ಟಿ ಮೇಲೆ ಮರಣಾಂತಿಗಲ್ಲೇ ಮಾಡ್ತಾ ಇದ್ರು ನಾವು ಅನ್ನ ಫ್ರೆಂಡ್ಸ್ಗೆ ಅನಾಲಿಸಿಸ್ ಮಾಡಿ ಅದರಲ್ಲಿ ಯಾರ್ಯಾರು ಅನ್ನೋ ವಿಸಿಬಲ್ ಇದ್ರು ಅವ್ರದ್ದು ಹೆಸರುಗಳು ಐಡೆಂಟಿಫೈ ಮಾಡಿದ್ವಿ ಕೇಸಲ್ಲಿ ಮೊದಲೇ ಆರೋಪಿ ಅಬ್ದುಲ್ ಸಖವಾನ್ ಪ್ರಶಾಂತ್ ಮತ್ತು ಧನರಾಜ್ ಇವರು ಶಿವಾ ಶೆಟ್ಟಿ ಇದು ಅನ್ನ ಸ್ನೇಹಿತರುಗಳು ಸೊ ನಂತರ ಇವರು ಎಲ್ಲ ಜೈಲ್ಗೆ ಹೋಗ್ತಾರೆ ಸಫ್ವಾನ್ ಅನ್ಕೊಂಡಿದ್ದು ದಟ್ ಸುಹಾಸ್ ಶೆಟ್ಟಿ ಒಂದ್ ದಿವಸ ಅವ್ರಿಗೆ ಕೊಲೆ ಮಾಡ್ತೇನೆ ಅಂತ ಈ ವಿಷಯ ಅವರು ತಮ್ಮ ಸ್ನೇಹಿತರು ಮುಜಮಿಲ್ ಜೊತೆಗೆ ಚರ್ಚೆ ಮಾಡ್ತಾನೆ ಮತ್ತು ನಿಯಾ ಜೊತೆಗೆ ಚರ್ಚೆ ಮಾಡ್ತಾನೆ ಅದಿಲ್ ಜೊತೆ ಮಾತಾಡ್ಕೊಂಡು ಅವರು ಅನ್ನ ಈ ಅವರಿಗೆ ಫಿನಿಶ್ ಮಾಡಲಿಕ್ಕೆ ಒಂದು ಸ್ಕೆಚ್ ಹಾಕ್ತಾರೆ ಆ ಸಮಯದಲ್ಲಿ ಒಟ್ಟಾರೆ ಒಂದು ಐದು ಲಕ್ಷದ ಮಾತುಗಳು ಆಗ್ತದೆ ಮೂರು ಲಕ್ಷ ಆದಿಲಿ ಇವರಿಗೆ ಅಡ್ವಾನ್ಸ್ ಕೊಡ್ತಾರೆ ನಿಯಾಜ್ದು ಇಬ್ಬರು ಸ್ನೇಹಿತರುಗಳು ಅನ್ನ ಕಲಸ ಚಿಕ್ಕಮಗಳೂರಲ್ಲಿ ವಾಸ ಮಾಡ್ತಾ ಇದ್ರು ರಂಜಿತ್ ಮತ್ತು ನಾಗರಾಜ್ ಅವರೇ ಕೂಡ ಅವರು ಅನ್ನ ಕರೀತಾರೆ ಹದಿನೈದು ದಿವಸ ಹಿಂದೆ ನಾಗರಾಜ್ ಮತ್ತು ರಂಜಿತ್ ಕೂಡ ಬಂದು ಸಫಾನ್ ಮನೆಯಲ್ಲಿ ವಾಸ ಮಾಡಿದ್ದಾರೆ ಇದಕ್ಕಿಂತ ಎರಡು ಟೈಮ್ ಮುಂಚೆ ಕೂಡ ಅವ್ರ ಮೇಲೆ ಅಟೆಂಪ್ಟ್ ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ರು ಆದರೆ ಅದು ಸಕ್ಸಸ್ಫುಲ್ ಆಗಲಿಲ್ಲ ಈ ಅನ್ನ ನಾವು ಅನ್ನ ಬಜಪೇನ ಪೊಲೀಸ್ ಸ್ಟೇಷನ್ ಅಲ್ಲಿ ಕೇಸ್ ರಿಜಿಸ್ಟರ್ ಮಾಡಿಕೊಂಡು ಆ ಕೇಸ್ ಮುಂದಿನ ತನಿಖೆ ಪ್ರಾರಂಭ ಮಾಡಿದ್ದೀವಿ ಆವಾಗಲೇ ತಮ್ಮ ಎಲ್ಲರಿಗೆ ಹಾಗೆ ಒಂದು ಎರಡು ವಿಡಿಯೋಗಳು ವೈರಲ್ ಆಗಿತ್ತು ಅದರಲ್ಲಿ ಆರೋಪಿಗಳು ಶಿವಾ ಶೆಟ್ಟಿ ಮೇಲೆ ಮರಣಾಂತಿಕಲ್ಲೇ ಮಾಡ್ತಾ ಇದ್ರು ಸೊ ಆ ವಿಡಿಯೋ ಅನಾಲಿಸಿಸ್ ಮಾಡಿ ಅದರಲ್ಲಿ ಯಾರ್ಯಾರು ವಿಸಿಬಲ್ ಇದ್ರು ಅವ್ರದ್ದು ಹೆಸರುಗಳು ಐಡೆಂಟಿಫೈ ಮಾಡಿದಿವಿ ನಂತರ ನಮ್ಮ ತಂಡಗಳು ಐಡೆಂಟಿಫಿಕೇಶನ್ ಮಾಡಿ ಅವರಿಗೆ ಹಿಡಿಗೆ ಪ್ರಯತ್ನ ಮಾಡಿದ್ದಾರೆ ನಿನ್ನೆ ರಾತ್ರಿ ನಾವು ಈ ಕೇಸ್ ಸಂಬಂಧಪಟ್ಟ ಎಂಟು ಜನಕ್ಕೆ ದಸ್ತಗಿರಿ ಮಾಡಿದ್ದೀವಿ ಅದು ಈ ಕೇಸಲ್ಲಿ ಮೊದಲೇ ಆರೋಪಿ ಅಬ್ದುಲ್ ಸಫ್ವಾನ್ ಇವರು ಮುಖ್ಯವಾಗಿ ವಿಲೇಜ್ ಇಂದ ಅಬ್ದುಲ್ ಸಫಾನ್ ಮೇಲೆ ಟೂ ತೌಸಂಡ್ ಟ್ವೆಂಟಿ ತ್ರೀ ಅಲ್ಲಿ ಒಂದು ಮರಣಾಂತಿಕ್ ಹಲ್ಲೆ ಆಗ್ತದೆ ಆವಾಗ ಧನ್ರಾಜ್ ಮತ್ತು ಪುನೀತ್ ಮತ್ತು ಪ್ರಕಾಶ್ ಪ್ರಶಾಂತ್ ಅಂತವರು ಹಲ್ಲೆ ಮಾಡಿ ಅವರಿಗೆ ಗಾಯ ಮಾಡ್ತಾರೆ ಸೊ ಸೂರತ್ ಕಲ್ಲಲ್ಲಿ ಟೂ ತೌಸಂಡ್ ಟ್ವೆಂಟಿ ತ್ರೀ ಕೇಸ್ ದಾಖಲಾಗ್ತದೆ ಪ್ರಶಾಂತ್ ಮತ್ತು ಧನರಾಜ್ ಇವರು ಶುಭಾಸ್ ಇಟ್ಟಿದ್ದು ಸ್ನೇಹಿತರುಗಳು ಸೊ ನಂತರ ಇವರು ಎಲ್ಲ ಜೈಲ್ಗೆ ಹೋಗ್ತಾರೆ ಆದ ನಂತರ ಕೆಲವು ಕಾರಣದಿಂದ ಸಫ್ವಾನ್ ಅನ್ಕೊಂಡಿದ್ದು ದಟ್ ಸುಹಾಸ್ ಶೆಟ್ಟಿ ಒಂದ್ ದಿವಸ ಅವರಿಗೆ ಕೊಲೆ ಮಾಡ್ತಾನೆ ಅಂತ ಸೊ ಈ ವಿಷಯ ಅವರು ತಮ್ಮ ಸ್ನೇಹಿತರು ಮುಜಾಮಿಲ್ ಜೊತೆಗೆ ಚರ್ಚೆ ಮಾಡ್ತಾನೆ ಮತ್ತು ನಿಯಾಜ್ ಜೊತೆಗೆ ಚರ್ಚೆ ಮಾಡ್ತಾನೆ ಈ ಮುಜಾಮಿಲ್ ಮತ್ತು ನಿಯಾಜ್ ಕೂಡ ಸ್ಥಳೀಯ ನಿವಾಸಿಗಳು ಸೊ ಇವರು ಚರ್ಚೆ ಮಾಡುವಾಗ ಒಬ್ಬ ಮಿಡಿಲ್ ಅವರು ನೂನ್ ಮಂದಿ ಮುಖಾಂತರ ಒಬ್ಬ ಆದಿಲ್ ಮೆಹರೂಫ್ ಗೆ ಭೇಟಿ ಮಾಡ್ತಾರೆ ಆದಿಲ್ ಮೆಹರೂಫ್ ಯಂಗರ್ ಬ್ರದರ್ ಆಫ್ ಫಾಜಿಲ್ ಅವರದು ಟ್ವೆಂಟಿ ಟೂ ಅಲ್ಲಿ ಕೊಲೆ ಆಗಿತ್ತು ಸೊ ಆ ಕೊಲೆ ಮುಖ್ಯ ಆರೋಪಿ ಏನ ಸುಹಾ ಶೆಟ್ಟಿ ಸುಹಾ ಶೆಟ್ಟಿ ಆ ಪ್ರಕರಣದಲ್ಲಿ ಒಂದು ವರ್ಷ ಜೈಲಲ್ಲಿ ಇದ್ರು ನಂತರ ಕಳೆದ ವರ್ಷ ಜೈಲಿಂದ ಆಚೆ ಬಂದಿದ್ರು ಸೊ ಆದಿಲ್ ಜೊತೆ ಮಾತಾಡಿಕೊಂಡು ಅವರು ಅನ್ನ ಈ ಅವ್ರಿಗೆ ಫಿನಿಶ್ ಮಾಡಲಿಕ್ಕೆ ಸ್ಕೆಚ್ ಹಾಕ್ತಾರೆ ಆ ಸಮಯದಲ್ಲಿ ಒಟ್ಟಾರೆ ಒಂದು ಐದು ಲಕ್ಷದ ಮಾತುಗಳು ಆಗ್ತದೆ ಮೂರು ಲಕ್ಷ ಆದಿಲಿ ಇವ್ರಿಗೆ ಅಡ್ವಾನ್ಸ್ ಕೊಡ್ತಾರೆ ನಂತರ ಇವರು ತಮ್ಮ ಟೀಮ್ ಫಾರ್ಮೇಶನ್ ಸ್ಟಾರ್ಟ್ ಮಾಡ್ತಾರೆ ಅದರಲ್ಲಿ ಮುಖ್ಯವಾಗಿ ಅಬ್ದುಲ್ ಸಫ್ವಾನ್ ಮೊಹಮ್ಮದ್ ನಿಯಾಜ್ ಮೊಹಮ್ಮದ್ ಮುಜಾಮಿಲ್ ಮತ್ತು ಕಲಂದರ್ ಶಫಿ ಮತ್ತು ನಿಯಾಜ್ದು ಇಬ್ರು ಸ್ನೇಹಿತರುಗಳು ಅನ್ನ ಕೆಲಸ ಚಿಕ್ಕಮಗಳೂರಲ್ಲಿ ವಾಸ ಮಾಡ್ತಾ ಇದ್ರು ರಂಜಿತ್ ಮತ್ತು ನಾಗರಾಜ್ ಅವರೇ ಕೂಡ ಅವರು ಅನ್ನ ತೆರೀತಾರೆ ಹದಿನೈದು ದಿವಸ ಹಿಂದೆ ನಾಗರಾಜ್ ಮತ್ತು ರಂಜಿತ್ ಕೂಡ ಬಂದು ಸಫಾನ್ ಮನೆಯಲ್ಲಿ ವಾಸ ಮಾಡಿದ್ದಾರೆ ನಂತರ ಇವರು ಸ್ವಲ್ಪ ಇವರಿಗೆ ಫಾಲೋಅಪ್ ಮಾಡಿದ್ದಾರೆ ಈ ಸನ್ ಈ ಕೃತ್ಯದಲ್ಲಿ ಅವರಿಗೆ ಮತ್ತೊಮ್ಮೆ ಸರಿ ರಿಜ್ವಾನಿಂದ ಕೂಡ ಸಹಯೋಗ ಸಿಕ್ಕಿದೆ ಮತ್ತು ಕೆಲವರು ಅವರಿಗೆ ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ ಅವ್ರದ್ದು ಮೂಮೆಂಟ್ ಬಗ್ಗೆ ಸೊ ಇದಕ್ಕಿಂತ ಎರಡು ಟೈಮ್ ಮುಂಚೆ ಕೂಡ ಅವ್ರ ಮೇಲೆ ಅಟೆಂಪ್ಟ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾರೆ ಆದರೆ ಅದು ಸಕ್ಸಸ್ಫುಲ್ ಆಗಲಿಲ್ಲ ಮೊನ್ನೆ ಅವ್ರದ್ದು ಎಕ್ಸಾಕ್ಟ್ ಮೂಮೆಂಟ್ ಸಫಾನನ್ ತಂಡಕ್ಕೆ ಗೊತ್ತಾಗುತ್ತೆ ಆವಾಗ ಇಮಿಡಿಯೇಟ್ಲಿ ಅವರು ಎರಡು ವಿಕಲಲ್ಲಿ ಈ ಕೃತ್ಯಕ್ಕೋಸ್ಕರ ಎರಡು ವೆಹಿಕಲ್ಸ್ ಹೈರ್ ಮಾಡಿದ್ರು ಒಂದು ಬೊಲೂರು ಪಿಕಪ್ ವೆಹಿಕಲ್ ಒಂದು ಸ್ವಿಫ್ಟ್ ಸೊ ಎರಡು ವೆಹಿಕಲ್ ಅಲ್ಲಿ ಏಳು ಜನ ಅವ್ರಿಗೆ ಚೇಜ್ ಮಾಡ್ತಾರೆ ಮತ್ತು ಒಂದು ರೈಟ್ ಲೊಕೇಶನ್ ಅಲ್ಲಿ ಮೊದಲೇ ಬೊಲೂರು ಪಿಕಪ್ ಇಂದ ಅಡ್ಡ ಹಾಕಿ ಆಮೇಲೆ ಸ್ವಿಫ್ಟ್ ಇಂದ ಹಲ್ಲೆ ಮಾಡಿ ಆ ಸ್ಥಳದಲ್ಲಿ ಅವ್ರಿಗೆ ಅನ್ನ ಒಂದು ಸಾಯಿಸಲಿಕ್ಕೆ ಪ್ರಯತ್ನ ಮಾಡಿದ್ದಾರೆ ಸೊ ಅದಕ್ಕಾಗಿ ಎಂಟು ಜನಕ್ಕೆ ನಾವೀಗ ಅರೆಸ್ಟ್ ಮಾಡಿದ್ದೀವಿ ಇನ್ನು ಇಬ್ರು ಮೇಲೆ ಇಬ್ರು ಆರೋಪಿಗಳು ಈಗ ದಸ್ತರಿ ಆಗೋದು ಬಾಕಿ ಇದೆ ಅವ್ರದ್ದು ಮುಖ್ಯ ಪಾತ್ರ ಅದರಲ್ಲಿ ಇನ್ಫಾರ್ಮೇಶನ್ ಪ್ರೊವೈಡ್ ಮಾಡೋದು ಮತ್ತು ಕಾನ್ಸ್ಪಿರಸಿ ಇದು ಸೊ ಒಟ್ಟಾರೆ ಹತ್ತು ಜನ ಆರೋಪಿಗಳು ಇಲ್ಲಿವರೆಗೆ ನಾವು ಐಡೆಂಟಿಫೈ ಮಾಡಿದೀವಿ ಮುಂದಿನ ತನಿಖೆ ಈಗ ಕಂಟಿನ್ಯೂ ಆಗ್ತಾ ಇದೆ ಐ ನಾಟ್ ಬಿ ಸೈಡ್ ಓನ್ಲಿ ರಿವೆಂಜ್ ಬಟ್ ಯಾಕಂದ್ರೆ ಸಫಾನ್ ಕೂಡ ತಮ್ಮ ಭಯ ಇತ್ತು ನನಗೆ ಇವರು ಅನ್ನ ಹೊಡಿತಾರೆ ಒಂದು ದಿವಸ ಸೊ ಸಫಾನ್ ಮತ್ತು ಆದಿಲ್ ಇವರು ಸೇರಿ ಇದು ಪ್ಲಾನ್ ಮಾಡಿದ್ದಾರೆ ಅತ್ಯಾಗಿ ಅವ್ರಿಗೆ ಆದಿಲ್ಗೆ ನಾವು ಮುಖ್ಯ ಆರೋಪಿ ಮಾಡಿದೀವಿ ಮತ್ತು ಅರೆಸ್ಟ್ ಅಲ್ಲಿ ಪ್ರಶಾಂತ್ ರಣಜಿತ್ ಸೇರಿ ಇವ್ರ ಮೇಲೆ ಹಲ್ಲೆ ಮಾಡಿದ್ರು ಪ್ರಶಾಂತ್ ಇವ್ರದು ಫ್ರೆಂಡ್ ಆಫ್ ಸುಹಾಸ್ ಶೆಟ್ಟಿ ಮತ್ತು ಜೈಲಿಂದ ಆಚೆ ಬಂದ ನಂತರ ಪ್ರಶಾಂತ್ ಸುವಾಸೆಟ್ಟಿಗೆ ಹೇಳಿದ್ದಾರೆ ದಟ್ ನನಗೆ ನನ್ನ ಇಂದ ಭಯ ಇದೆ ಯಾಕೆಂದ್ರೆ ನಾನು ಅವ್ರ ಮೇಲೆ ಮಣ್ಣಂತಿಗೆ ಹಲ್ಲೆ ಮಾಡಿದೆ ಸೊ ಆ ಚರ್ಚೆಗಳು ನೋ ಸಪಾನ್ ತನಕ ರೀಚ್ ಆಗಿತ್ತು ಮಧ್ಯದಲ್ಲಿ ಬೋತ್ ಪಾರ್ಟೀಸ್ ಯುವರ್ ಥಿಂಕಿಂಗ್ ದಟ್ ಇಬ್ರು ಒಬ್ರೊಬ್ರಿಗೆ ಅಟ್ಯಾಕ್ ಮಾಡ್ಬೋದು ಸೊ ಅದಕ್ಕಾಗಿ ಈ ರೀತಿ ಇದು ಘಟನೆಗಳು ನಡೆದಿದೆ ನಾವು ಐಡೆಂಟಿಫಿಕೇಶನ್ ಮಾಡಿದ್ದೀವಿ ಅವರು ಅನ್ನ ನಿಯಾಜ್ದು ಅನ್ನ ರಿಲೇಟಿವ್ಸ್ ಸೊ ಆವಾಗ ಅಕ್ಯೂಸ್ ಸ್ಟೇಟ್ಮೆಂಟ್ ಪ್ರಕಾರ ಅಲ್ಲಿ ಅವರು ಅನ್ನ ಯಾವ್ದು ಕೆಲಸಕ್ಕೆ ಬಂದಿದ್ರು ಅವ್ರಿಗೆ ನಾವು ಈಗ ಮುಂದಿನ ತನಿಖೆ ಕರಿತೀವಿ ಇಲ್ಲಿವರೆಗೆ ಅವ್ರದ್ದು ಸಂಘಟನೆ ಜೊತೆಗೆ ಅಸೋಸಿಯೇಷನ್ ಬಗ್ಗೆ ಮಾಹಿತಿ ಇಲ್ಲ ಆದ್ರೆ ನಾವು ಅವ್ರದ್ದು ಸೋಷಿಯಲ್ ಮೀಡಿಯಾ ಮತ್ತು ಬೇರೆ ಬೇರೆ ಡಿಟೇಲ್ಸ್ ಕಲೆಕ್ಟ್ ಮಾಡಿ ವೆರಿಫೈ ಮಾಡ್ತೀವಿ ಆದ್ರೆ ಇಲ್ಲಿವರೆಗೆ ಅವೈಲೇಬಲ್ ಮಾಹಿತಿ ಪ್ರಕಾರ ಅವ್ರದ್ದು ಕನೆಕ್ಷನ್ ಈಗ ಇನ್ನೂ ಮುಂದೆ ಬರ್ತಾ ಇಲ್ಲ ಅವರು ರಂಜಿತ್ ಮತ್ತು ನಾಗರಾಜ್ ಈ ಕೆಲಸಕ್ಕೋಸ್ಕರ ಅವ್ರ ಜೊತೆಗೆ ಬಂದಿದ್ರು ಸ್ಪಾಟ್ ಅಲ್ಲಿ ಇರೋದು ಎಲ್ಲ ಏಳು ಜನ ಅರೆಸ್ಟ್ ಆಗಿದ್ದಾರೆ ನಿಯಾದ ಪೈಸರು ದೀಸ್ ಆರ್ ಸೋಷಿಯಲ್ ಮೀಡಿಯಾ ರೂಮರ್ಸ್ ಆ್ಯಂಡ್ ಐ ವಿಲ್ ನಾಟ್ ಕಾಮೆಂಟ್ ಅಪಾನ್ ದ್ಯಾಟ್ ಯಾಕೆಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ವದಂತಿಗಳು ಸ್ಪ್ರೆಡ್ ಆಗ್ತಾ ಇದೆ ಆ ಸಂಬಂಧಪಟ್ಟ ಕೆಲವು ಕೇಸಸ್ ಕೂಡ ದಾಖಲು ಮಾಡಿದಿವಿ ಆದರೆ ರೌಡಿ ಸೀಟರ್ಸ್ಗೆ ಸಾಮಾನ್ಯವಾಗಿ ಪೊಲೀಸ್ ಇಲಾಖೆಯಲ್ಲಿ ರೆಗ್ಯುಲರ್ ಕಡ್ದು ವಾರ್ನಿಂಗ್ ಮಾಡೋದು ಒಂದು ಕೆಲಸಗಳು ನಡೀತಾ ಇರ್ತದೆ ಅಂಡ್ ನಾಟ್ ಓನ್ಲಿ ಸುಹಾಸ್ ಬಟ್ ಮೆನಿ ಅದರ್ ಆರ್ ಆಲ್ಸೋ ವಾಂಡ್ ಆನ್ ಟೈಮ್ ಟು ಟೈಮ್ ಅವ್ರ ಮೇಲೆ ನಾವು ಕ್ರಮ ಕೂಡ ತಗೊಳ್ತೀವಿ ಯಾಕೆಂದ್ರೆ ಅವರು ಕೆಲವು ಆಂಟಿ ಸೋಷಿಯಲ್ ಆಕ್ಟಿವಿಟೀಸ್ ಮಾಡ್ತಾ ಇರ್ತಾರೆ ಸೊ ಕಂಟ್ರೋಲ್ ಮಾಡಲಿಕ್ಕೆ ಅವ್ರಿಗೆ ನಾವು ರೆಗ್ಯುಲರ್ಲಿ ಸ್ಟೇಷನ್ಸ್ ಅಲ್ಲಿ ಕರಿತೀವಿ ಎಸ್ ವಿಲ್ ನಾಟ್ ಸೇ ಕ್ರಿಮಿನಲ್ ಬಟ್ ಆದಿಲ್ದು ಇಂಟೆನ್ಶನ್ ಮತ್ತು ಇಂಟೆನ್ಶನ್ ಮ್ಯಾಚ್ ಆಯ್ತು ವೈ ದಾರ್ಟ್ನರ್ ಅಲ್ಲ ಅಕೀಸ್ಗಳು ಅದು ಅವರು ಬಾಡಿಗೆ ಮೇಲೆ ತಗೊಂಡಿದ್ದಾರೆ ಅವ್ರ ಓನರ್ವೈರಿ ಕರೆದೀವಿ ಕರುವಾಗ ಎಲ್ಲ ಎಲ್ಲಾ ರೀತಿ ಚರ್ಚೆಗಳು ಅವ್ರದ್ದು ಆಕ್ಟಿವಿಟಿ ಬಗ್ಗೆ ಅವ್ರ ಮೇಲೆ ಏನಾದರೂ ಮಾಡಲಿಕ್ಕೆ ಬಿಕಾಸ್ ವಿ ಹ್ಯಾವ್ ಟು ಡೀಲ್ ವಿತ್ ಆಲ್ ದೀಸ್ ಆಕ್ಟಿವಿಟೀಸ್ ಈಗ ನಾವು ವೆರಿಫೈ ಮಾಡ್ತಾ ಇದೀವಿ ಸೆಕಂದರ್ ಕಲಂದರ್ ಸಾಫಿ ಮೇಲೆ ಕಂಜಂಪ್ಷನ್ ಕೇಸ್ ಇದು ಡ್ರಗ್ ಕಂಜಂಪ್ಷನ್ ಕೇಸ್ ಇನ್ನೊಬ್ಬನ ಮೇಲೆ ಒಂದು ಡಕ್ಯಾತಿ ಕೇಸ್ ಇದೆ ಮೊಹಮ್ಮದ್ ಮುಜಾಮಿಲ್ ಮೇಲೆ ಮೊಹಮ್ಮದ್ ಮುಜಾಮಿಲ್ ಮೇಲೆ ಒಂದು ಡಕೇಟಿ ಕೇಸ್ ಇದೆ ಸೊ ಬೇರೆ ಬೇರೆ ಇರೋದು ಈಗ ಕ್ರಿಮಿನಲ್ ಕ್ರಿಮಿನಲ್ ಎಂಟಿಟಿ ಈಗ ನಾವು ತagitta ಇದೀವಿ అలా ಅದು ನಮ್ಮನ ಪೊಲೀಸ್ ಇನ್ಫಾರ್ಮೇಷನ್ ಸಿಸ್ಟಮ್ ಆಧಾರ ಮೇಲೆ ಅವರಿಗೆ ಹಿಡಿದಿದ್ದೀವಿ ಅದು ಈಗ ಡಿಸ್ಕ್ಲೋಸ್ ಮಾಡ್ಲಿಕ್ಕೆ ಆಗಲ್ಲ ಈಗ ಲೇಡೀಸ್ ನಿಯಾಜು ರಿಲೇಟಿವ್ಸ್ ಅವ್ರಿಗೆ ನಾವು ಐಡೆಂಟಿಫೈ ಮಾಡಿದ್ದೀವಿ ಈಗ ಮುಂದಿನ ದಿವಸದಲ್ಲಿ ಅವರಿಗೆ ತನಿಖೆಗೆ ಕರಿತೀವಿ ಕೆಲವು ಕಡೆ ಐದು ಘಟನೆಗಳು ನಡೆದಿತ್ತು ಆ ಬಂದ್ ಸಂಬಂಧಪಟ್ಟ ಟೋಟಲ್ ಒಟ್ಟಾರೆ ಆರು ಕೇಸ್ ದಾಖಲಾಗಿತ್ತು ಮೂರು ಕೇಸಲ್ಲಿ ಬಸ್ ಮೇಲೆ ಸ್ಟೋನ್ ಬೆಲ್ಟಿಂಗ್ ಮತ್ತು ಮೂರು ಹಲ್ಲೆಗಳು ಆ ಸ್ಟೋನ್ ಬೆಲ್ಟಿಂಗ್ ಕೇಸ್ ಸಂಬಂಧಪಟ್ಟ ಮೂರು ಜನಕ್ಕೆ ನಾವು ಈಗಾಗಲೇ ಅರೆಸ್ಟ್ ಮಾಡಿದ್ದೀವಿ ಚುರಿ ಛುರಿ ಕೇಸಲ್ಲಿ ಐಡೆಂಟಿಫಿಕೇಶನ್ ವರ್ಕ್ ನಡೀತಾ ಇದೆ ಯಾಕೆಂದ್ರೆ ನಿನ್ನೆ ಪೊಲೀಸ್ ಇಲಾಖೆ ಪೂರ್ತಿ ಸಂಪೂರ್ಣವಾಗಿ ಪ್ರೊಸೆಷನ್ ಮತ್ತು ಬೇರೆ ಬೇರೆ ಆಕ್ಟಿವಿಟೀಸ್ ಅಲ್ಲಿ ತುಂಬಾ ಬಿಸಿದ್ರು ಬಟ್ ಇವತ್ತಿನಿಂದ ಬೆಳಿಗ್ಗೆಯಿಂದ ನಾವು ಪ್ರಾರಂಭ ಮಾಡಿದ್ದೀವಿ ಈಗಾಗಲೇ ಮೂರು ಜನಕ್ಕೆ ಅರೆಸ್ಟ್ ಮಾಡಿದ್ದೀವಿ ಸಾಯಂಕಾಲ ಒಳಗಡೆ ಇನ್ನೂ ಸಾಕಷ್ಟು ಜನ ಅರೆಸ್ಟ್ ಆಗ್ತಾರೆ ಸ್ಟೋನ್ ಬೆಲ್ಟಿಂಗ್ ಅಲ್ಲ ಅದು ಐಡೆಂಟಿಫೈ ಮಾಡಬೇಕು ಕಾರಲ್ಲಿ ಇಬ್ರು ಪಿಕಪ್ ಎಲ್ಲಲ್ಲಿ ಬಲೂರು ಪಿಕಪ್ ಪಿಕಪ್ ಓನರ್ ಐಡೆಂಟಿಫೈ ಆಗಿದೆ ಅವ್ರಿಗೆ ನಾವು ಸ್ಟೇಷನ್ಗೆ ಕರೆದಿದ್ದೀವಿ ವಿಚಾರಣೆ ಮಾಡ್ತಾ ಇದೀವಿ ನೋ ಪೊಲಿಟಿಕಲ್ ಪ್ರೆಷರ್ ಎವ್ರಿ ಕನ್ ಕ್ರಿಮಿನಲ್ ಪ್ಲೀಟ್ಸ್ ಇನ್ ದೊ ಸೊ ಅದರಲ್ಲಿ ಐ ವಿಲ್ ನಾಟ್ ಕಮೆಂಟ್ ಎಲ್ಲರದ್ದು ಐಡೆಂಟಿಫಿಕೇಶನ್ ಆಗಿದೆ ಎಲ್ಲಾರದು ಐಡೆಂಟಿಫಿಕೇಶನ್ ಆಗಿದೆ ಅವ್ರದ್ದು ಹೆಸರು ಎಫ್ಐಆರ್ ಇದೆ ಇಲ್ಲ ದಿಸ್ ವಾಸ್ ಆರ್ ಥರ್ಡ್ ಅಟೆಂಪ್ಟ್ ಸೊ ಅದಕ್ಕಿಂತ ಮುಂಚೆ ಕೂಡ ಅವರು ಎರಡು ಟೈಮ್ ಅಟೆಂಪ್ಟ್ ಮಾಡಿದ್ರು ಆವಾಗ ಇವ್ರದ್ದು ಕೆಲವು ಟೀಮ್ ಮೆಂಬರ್ಸ್ ಸ್ಪಾಟ್ ಅಲ್ಲಿ ಇರಲಿಲ್ಲ ಸ್ಪಾಟ್ ಇಂದ ತುಂಬಾ ದೂರ ಇತ್ತು ಅತ್ಯಲೈಸ್ ಮಾಡಲಿಕ್ಕೆ ಆಗಲಿಲ್ಲ ಕೂಡ ಕೇಸ್ ದಾಖಲಾಗಿದೆ ಆಮೇಲೆ ಅವರು ಐಡೆಂಟಿಫಿಕೇಶನ್ ಪ್ರೊಸೆಸ್ ನಡೀತಾ ಇದೆ ನೀವು ಇಲ್ಲಿವರೆಗೆ ವಿಸ್ತಾರವಾಗಿ ಹೇಳಿದ್ದೀವಿ ನಾನು ಕರ್ಫ್ಯೂ ಅನ್ನ ಕೆಲವು ದಿವ್ಸ ಕಂಟಿನ್ಯೂ ಇರುತ್ತೆ ಆದ ನಂತರ ನಿಷೇಧಾಜ್ಞೆ ಆಮೇಲೆ ನೋಡುವ ಈಗ ಪ್ರತಿಯೊಂದು ಎಲ್ಲಿ ವಯೋಲೇಷನ್ ಆಗಿದೆ ಖಂಡಿತ ನಾವು ಕ್ರಮ ತಗೊಳ್ತೀವಿ ನಿನ್ನೆ ವಾಸ್ ಎ ವೆರಿ ಏನ ಆಕ್ಷನ್ ಪ್ಯಾಕ್ ಡೇ ಅದಕ್ಕಾಗಿ ಪೊಲೀಸ್ ಇಲಾಖೆ ಸಂಪೂರ್ಣವಾಗಿ ಏನ ಅದರಲ್ಲಿ ಬ್ಯುಸಿ ಇತ್ತು ಆದ ನಂತರ ಸೋಷಿಯಲ್ ಮೀಡಿಯಾ ಸಂಬಂಧಪಟ್ಟ ಕೆಲವು ವದಂತಿ ಮೇಲೆ ನಾವು ಕೇಸಸ್ ದಾಖಲು ಮಾಡಿದ್ದೀವಿ ನಿನ್ನೆ ಸುಮಾರು ಹದಿನೈದು ಕೇಸ್ ನಾವು ಓನ್ಲಿ ಸೋಷಿಯಲ್ ಮೀಡಿಯಾ ಅಲ್ಲಿ ಪ್ರಚೋದನಕಾರಿ ಹೇಳಿಕೆಗಳು ಅಥವಾ ಸುಳ್ಳ ವದಂತಿಗಳು ಸ್ಪ್ರೆಡ್ ಮಾಡೋ ಸಂಬಂಧಪಟ್ಟ ದಾಖಲು ಮಾಡಿದ್ದೀವಿ ಮತ್ತು ಇವತ್ತು ಕೂಡ ಯಾರ್ಯಾರು ಬಂದ್ ಸಂಬಂಧಪಟ್ಟ ವೈಲೇಷನ್ ಮಾಡಿದ್ದಾರೆ ಅದರ ಮೇಲೆ ಕೂಡ ನಾವು ಕ್ರಮ ತಗೊಳ್ತೇವೆ ಸೊ ದಟ್ ಅಕೌಂಟ್ ಇನ್ಸ್ಟಾಗ್ರಾಮ್ ಅಕೌಂಟ್ ಪ್ರೊಸೀಜರ್ ನಡೀತಾ ಇದೆ ವೆರಿಫಿಕೇಶನ್ದು ಆದರೆ ಅದು ಕೂಡ ನಾವು ಹೇಳ್ತೀವಿ ದಟ್ ಮೆನಿ ಫಾಲ್ಸ್ ಥಿಂಗ್ಸ್ ಆರ್ ಬಿಂಗ್ ಸ್ಪ್ರೆಡ್ ಯಾಕಂದ್ರೆ ಅದು ಅಕೌಂಟ್ ಕ್ರಿಯೇಷನ್ ಡೇಟ್ ಮತ್ತು ಅಕೌಂಟ್ಸ್ ಫಾಲೋವರ್ ಅಲ್ಲ ಈಗ ನಾವು ಸ್ಪಷ್ಟವಾಗಿ ನೋಡಿದ್ರೆ ಮೆನಿಷನ್ ಎಡಿಶನ್ ಆಡದೆ ಸೊ ನೋ ವಿ ಆರ್ ವೆರಿಫೈ ದಟ್ ಎಮ್ ನಾಟ್ ಕಮೆಂಟಿಂಗ್ ದಟ್ ಇಟ್ ಇಸ್ ಅರಿಫೈ ಮಾಡ್ತಾ ಇದ್ದೀವಿ ಸುಪರಿ ಕಿಲ್ಲರ್ಸ್ ಬಟ್ ದಟ್ ಟೀಮ್ ವಾಸ್ ಫಾರ್ಮ್ಡ್ ಈಗ ಪ್ರತಿಯೊಬ್ಬ ಅವರು ಯಾವ ಕಾರಣಕ್ಕೆ ಯಾವ ಮೋಟಿವ್ಗೆ ಸೇರಿದ್ದಾರೆ ಅದು ಈಗ ಪೊಲೀಸ್ ಕಸ್ಟಡೀಲಿ ಗೊತ್ತಾಗುತ್ತೆ ಸೊ ಸಫ್ವಾನ್ ಈ ಟೀಮ್ಗೆ ಇದು ಇವ್ರ ಜೊತೆಗೆ ಇದು ರಿವೇನ್ಸ್ ತಗೊಳ್ಳಲಿಕ್ಕೆ ಕಟ್ಟಿದ್ರು ಇದರಲ್ಲಿ ಅನ್ನ ಕೆಲವು ಅವರು ಅನ್ನ ಮೇಲೆ ಪ್ರೀವಿಯಸ್ ಕ್ರಿಮಿನಲ್ ಹಿಸ್ಟ್ರಿ ಇಲ್ಲ ಅವರು ಅನ್ನ ಫ್ರೆಂಡ್ಶಿಪ್ ಅಥವಾ ಬೇರೆ ಮೂರ್ಟಿವ್ ಇವ್ರ ಜೊತೆ ಸೇರಿದ್ದಾರೆ ಅದೇ ರೀತಿ ಕೆಲಸ ಇಂದ ಇಬ್ರು ರಂಜಿತ್ ಮತ್ತು ನಾಗರಾಜ್ ಕೂಡ ಇದೇ ಕೆಲ್ಸಕ್ಕೆ ಬಂದಿದ್ರು ಅವ್ರದ್ದು ಈಗ ಪ್ರಿವಿಯಸ್ ಕ್ರಿಮಿನಲ್ ಹಿಸ್ಟ್ರಿ ನಾವು ತಿಳ್ಕೊಳ್ತಾ ಇದೀವಿ ಸೊ ಎಕ್ಸಾಕ್ಟ್ ಮೋಟಿವ್ ಯಾವ ಕಾರಣಕ್ಕೆ ಯಾರು ಜಾಯಿನ್ ಮಾಡಿದ್ರು ಅದು ಎಕ್ಸಾಕ್ಟ್ಲಿ ನಾವ್ ಈಗ ಇವತ್ತು ಅವ್ರಿಗೆ ಜ್ಯುಡಿಶರಿ ಮುಂದೆ ಹಾಜರ್ ಮಾಡಿಸಿ ಪೊಲೀಸ್ ಕಸ್ಟಡಿಗೆ ತಗೊಳ್ತೀವಿ ಅವಾಗ ಗೊತ್ತಾಗುತ್ತೆ ಈಗಾಗಲೇ ನಾನು ಸ್ಪಷ್ಟ ಮಾಡಿದ್ದೀನಿ ಒಂದು ಪರ್ಸನಲ್ ರೈವರಿ ಇತ್ತು ಇನ್ನೊಂದು ಬೇರೆ ಕಾರಣ ಇತ್ತು ಅದಕ್ಕಾಗಿ ಇಬ್ಬರು ಸೇರಿ ಪ್ಲಾನಿಂಗ್ ಮಾಡಿದ್ದಾರೆ ಈಗ ಅದೇ ಹೇಳ್ತಾ ಇದ್ದೀವಿ ಪೊಲೀಸ್ ಕಸ್ಟಡಿಯಲ್ಲಿ ಇರುವಾಗ ನಾವು ಫರ್ದರ್ ಸ್ಟೇಟ್ಮೆಂಟ್ ತಗೊಳ್ತೀವಿ ಇಂಟ್ರೋಗೇಷನ್ ಮಾಡ್ತೀವಿ ಫುಲ್ ಅಟ್ಯಾಕ್ ಮಾಡಿದ್ರು ಇಮಿಡಿಯೇಟ್ಲಿ ಆಫ್ಟರ್ ಇನ್ಸಿಡೆಂಟ್ ಅವರು ಸ್ವಿಫ್ಟ್ ಕಾರಿಂದ ಎಸ್ಕೇಪ್ ಆಗಿದ್ದಾರೆ ಆಮೇಲೆ ಕೆಲವು ಡಿಸ್ಟೆನ್ಸ್ ನಂತರ ಅವರು ಆ ಸ್ವಿಫ್ಟ್ ಆಗಿ ಬಿಟ್ಟು ಬೇರೆ ಕಡೆ ಅದು ಹೈಡ್ ಆಗಿ ಆಮೇಲೆ ಎಸ್ಕೇಪ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ರು ಯಾಕೆಂದ್ರೆ ಆ ದಿವಸ ಪೊಲೀಸ್ ಚೆಕಿಂಗ್ ತುಂಬಾ ನಡೀತಾ ಇತ್ತು ಸೊ ದೇವರ್ ಹೈಡಿಂಗ್ ಎಟ್ ಅ ಸೇಫ್ ಪ್ಲೇಸ್ ಸಮ್ವೇರ್ ಬಿಟ್ವೀನ್ ಬಜ್ಪೇ ಅನ್ನು ಮುಟ್ಬಿದ್ರಿ ಆವಾಗ ನಾವು ನಮ್ಮ ಹ್ಯೂಮನ್ ಇಂಟೆಲಿಜೆನ್ಸ್ ಮತ್ತು ಟೆಕ್ನಾಲಜಿಯಲ್ ಇಂಟೆಲಿಜೆನ್ಸ್ ಬಳಕೆ ಮಾಡಿ ಅವ್ರಿಗೆ ಟ್ರೆಕ್ ಮಾಡಿದ್ರು ಬಟ್ ಸಿನ್ಸ್ ಆನ್ ದಟ್ ಡೇ ನೈಟ್ ಚೆಕ್ ಪೋಸ್ಟ್ ಪೊಲೀಸ್ ಪ್ರೆಸೆನ್ಸ್ ವಾಸ್ ಅವರು ಕೆಲವು ಹೈಡ್ ಆಗಿ ಆಮೇಲೆ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ರು ಅಲ್ಲ ಅವರು ಎಲ್ಲಾ ಕಡೆ ಹುಡುಕಿ ಹುಡುಕಿ ಸಾಕಾಗಿದೆ ನಮ್ಮ ಮಕ್ಕಳಿಗೆ ಒಂದೊಳ್ಳೆ ಭವಿಷ್ಯ ಬೇಕಾಗಿದೆ ಅಯ್ಯಯ್ಯೋ ಟೈಮ್ ಮುಗ್ದೇ ಹೋಯ್ತು ಎಲ್ಲಿ ನಮ್ಮ ಮಗುವನ್ನ ಸೇರಿಸೋದು ಅಂತ ಇನ್ನೂ ಗೊಂದಲದಲ್ಲೇ ಇದ್ದೀರಾ ನಿಮ್ಮ ಗೊಂದಲಕ್ಕೆ ಹಾಕಿ ಫುಲ್ ಸ್ಟಾಪ್ ಹೆಮ್ಮೆಯ ವಿದ್ಯಾರ್ಥಿಗಳನ್ನ ದೇಶದ ಆಸ್ತಿಯಾಗಿ ರೂಪಿಸಲು ಹೊರಟಿದೆ ರಾಜೇಶ್ವರಿ ಎಜುಕೇಶನ್ ಫೌಂಡೇಶನ್ ಸುಂದರವಾದ ಪರಿಸರದಲ್ಲಿ ಭವ್ಯವಾದ ಕಟ್ಟಡದಲ್ಲಿ ಅತ್ಯಾಧುನಿಕ ಸೌಲಭ್ಯದೊಂದಿಗೆ ನಿಮ್ಮನ್ನ ಸ್ವಾಗತಿಸ್ತಾ ಇದೆ ರಾಜೇಶ್ವರಿ ನ್ಯಾಷನಲ್ ಸ್ಕೂಲ್ ಹಾಗೂ ಪಿಯು ಕಾಲೇಜ್ ರಾಜೇಶ್ವರಿ ಎಜುಕೇಶನ್ ಫೌಂಡೇಶನ್ ರಾಜೇಶ್ವರಿ ನ್ಯಾಷನಲ್ ಸ್ಕೂಲ್ ಪಿಯು ಕಾಲೇಜ್ पटेल मुद्र नशिती कैंपस राधा फार्म्स सानूर विलेज कारकड़ा तहलुक फॉर रजिस्ट्रेशन कांटेक्ट 8095341169 double इदु six nine eight seven six पब्लिक इंपैक्ट जनशक्ति निर्णायक